ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ, ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದದ್ದು.
ಇದೆ ಕಣ್ಣೂರಿ, ಆಮೇಲೆ ರೆಡ್ ಎಲ್ಲ ಇತ್ತು. ಸೊ ಇವಾಗ ಅದು ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ನನ್ನ ಕಣ್ಣು ಸ್ವಲ್ಪ ಚೆನ್ನಾಗಿ ಅನಿಸ್ತಿದೆ.
ಒಂದು 5-10 ನಿಮಿಷ ಬಿಟ್ಟು ಇಲ್ಲಿಂದ ಹೊರಗಡೆ ಹೋದ್ಮೇಲೆ ಆ ರೋಡಲ್ಲಿ ನಾನು ಡ್ರೈವ್ ಮಾಡ್ಕೊಂಡು ಹೋಗುವ ಆ ಕ್ಲಾರಿಟಿ ಇತ್ತು ತುಂಬ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ಎಪಿಸೋಡ್ಗಳಲ್ಲೂ ಕೂಡ ಸರಳವಾದ ಮನೆಮದ್ದನ್ನು ಬಳಸಿ ಮತ್ತು ಸುತ್ತಮುತ್ತ ಇರತಕ್ಕಂಥ ಗಿಡಮೂಲಿಕೆಗಳನ್ನು ಪರಿಚಯ ಮಾಡಿಕೊಟ್ಟು ಅದರ ಸದುಪಯೋಗವನ್ನು ಯಾವ ರೀತಿ ಮಾಡ್ಕೋಬೇಕು ಮತ್ತು ಅದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು, ಅದನ್ನು ಯಾವ ರೀತಿ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನೀಡ್ತಾ ಬಂದಿದ್ದೀನಿ. ಇವತ್ತು ಕೂಡ ಒಂದು ಅದ್ಭುತವಾದ ಮನೆಮದ್ದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮನೆಯಲ್ಲೇ ಇರತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಸಮಸ್ಯೆಯನ್ನು ಸರಳವಾಗಿ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಮಸ್ಯೆ ಏನಂತಂದರೆ, ಈಗ ಬಿದ್ದು ಏಟಾಗಿರುತ್ತೆ, ಪೆಟ್ಟು ಬಿದ್ದಿರುತ್ತೆ, ಕಾಲು ಅಥವಾ ಕೈಗೆ ಪೆಟ್ಟು ಬಿದ್ದಿರುತ್ತೆ, ಕಾಲು ಅಥವಾ ಕೈ ಊದ್ಕೊಂಡಿರ್ತದೆ, ಬಾವು ಬಂದಿರ್ತದೆ. ಈ ಒಂದು ಸಮಸ್ಯೆ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವ ಸರಳವಾದ ಮನೆಮದ್ದನ್ನು ಮಾಡಿ ಸಮಸ್ಯೆಯನ್ನು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ನಿಮಗೆ ಅರ್ಥವಾಗದೇ ಇರತಕ್ಕಂಥ ಮಾಹಿತಿಗಳಿದ್ದರೆ ಕಮೆಂಟ್ಸ್ ಮಾಡ್ಬೋದು. ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ತಿಳಿಸ್ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಶ್ರೀ ಶಿವಾನಂದ ಆಶ್ರಮದಲ್ಲಿ ಕುಡಿತದ ಚಟದಿಂದ ದೂರ ಆಗಬೇಕು ಅನ್ನೋರಿಗೆ ಔಷಧಿಯನ್ನು ನೀಡ್ತೇವೆ ಮತ್ತು ಕಣ್ಣಿನ ದೂರದೃಷ್ಟಿ ದೋಷ, ಹತ್ತಿರ ದೃಷ್ಟಿದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರತಕ್ಕಂಥವ್ರಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಕೂಡ ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೋಬೋದು ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ದಿವಸ ಕೈ ಅಥವಾ ಕಾಲು ಬಾವು ಬಂದಿದ್ರೆ, ಊತ ಬಂದಿದ್ರೆ, ನೋವಿದ್ರೆ ತುಂಬ ಸರಳವಾದ ಪರಿಹಾರ ಏನಂತಂದರೆ ರಾಗಿ. ನಾವು ಮುದ್ದೆ ಮಾಡಲಿಕ್ಕೆ ಏನು ಬಳಸ್ತೀವಿ ಆ ರಾಗಿಯನ್ನು ಸ್ವಲ್ಪ ಉರ್ಕಬೇಕು, ಉರಿಬೇಕು, ತವದ ಮೇಲೆ ಉರಿಬೇಕು. ಯಾವ ಥರ ಅಂದರೆ ಸ್ವಲ್ಪ ಕರ್ಕಲಾಗಬೇಕು, ಅಂದರೆ ಸ್ವಲ್ಪ ಜಾಸ್ತಿ ಉರಿಬೇಕು, ಕಡಿಮೆ ಫ್ಲೇಮ್ನಲ್ಲಿ, ಕಡಿಮೆ ಉರಿ ಇಟ್ಕೊಂಡು ಜಾಸ್ತಿ ಸಮಯ ಉರಿಬೇಕು, ಕರ್ಕಲಾಗೋ ಥರ ಉರಿಬೇಕು. ಅದರ ಜೊತೆಗೆ ಅದು ಹುರಿದ ಮೇಲೆ ಸ್ವಲ್ಪ ಸೋಂಪು ಕಾಳನ್ನು ಅದಕ್ಕೆ ಬೆರೆಸಬೇಕು. ರಾಗಿ ಕರ್ಕಲಾಗೋ ಥರ ಹುರ್ಕೊಂಡು ಅದಕ್ಕೆ ಸೋಂಪು ಕಾಳನ್ನು ಸ್ವಲ್ಪ ಬೆರೆಸಿ ಬೆಚ್ಚಗೆ ಮಾಡ್ಕೋಬೇಕು.
ಇದರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಸಂಪೂರ್ಣವಾಗಿ ಇದನ್ನು ಪುಡಿ ಮಾಡಿ ನಂತರ ಗಂಜಿ ಮಾಡಬೇಕು. ಸ್ವಲ್ಪ ಗಟ್ಟಿಯಾಗಿ ಗಂಜಿ ಮಾಡಬೇಕು. ಗಂಜಿ ಸ್ವಲ್ಪ ಬಿಸಿ ಇರಬೇಕಾದ್ರೆ ಏನು ಮಾಡಬೇಕಂತಂದರೆ, ಆ ಕೈ ಅಥವಾ ಕಾಲು ಊದ್ಕೊಂಡಿರ್ತಕ್ಕಂಥ ಜಾಗಕ್ಕೆ, ಬಾವು ಬಂದಿರತಕ್ಕಂಥ ಜಾಗಕ್ಕೆ ದಪ್ಪನಾಗಿ ಲೇಪನ ಮಾಡಬೇಕು. ಇದನ್ನು ಸಂಪೂರ್ಣವಾಗಿ ಸ್ವಲ್ಪ ಬಿಸಿ ಇರಬೇಕಾದ್ರೆ ಲೇಪನ ಮಾಡಬೇಕು. ಈ ಥರ ಮಾಡಿ ಸಂಜೆ ಮಾಡಿದರೆ ಬೆಳಗ್ಗೆ ಅಷ್ಟೊತ್ತಿಗೆ, ಬೆಳಗ್ಗೆ ಮಾಡಿದರೆ ಸಂಜೆ ಅಷ್ಟೊತ್ತಿಗೆ ಸಂಪೂರ್ಣವಾಗಿ ಬಾವು ಬಂದಿರತಕ್ಕಂಥ ಜಾಗ ಕಡಿಮೆ ಆಗುತ್ತೆ. ಆ ಊದ್ಕೊಂಡಿರ್ತಕ್ಕಂಥದ್ದು ಸಂಪೂರ್ಣವಾಗಿ ಇಳಿಯುತ್ತೆ. ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಇದು ತುಂಬ ಅದ್ಭುತವಾದ ಮನೆಮದ್ದು. ಯಾವುದೇ ಕೆಮಿಕಲ್ನ ಬಳಸದೆ, ಯಾವುದೇ ಡ್ರಗ್ಸನ್ನು ಬಳಸದೆ ಊದ್ಕೊಂಡಿರ್ತಕ್ಕಂಥ ಬಾವು ಬಂದಿರತಕ್ಕಂಥ ಕೈ ಕಾಲನ್ನು ಸರಿ ಮಾಡ್ಕೋಬೋದು ಮತ್ತು ನೋವನ್ನು ಪರಿಹಾರ ಮಾಡ್ಕೋಬೋದು ಅಂತ ನಾನು ಈ ಮೂಲಕ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಈ ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಸರಳವಾದ ಮನೆಮದ್ದನ್ನು ಮಾಡಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ಸ್ನೇಹಿತರೆ.